A1TV news ವೀಕ್ಷಕರಿಗೆ ಸ್ವಾಗತ. ಚಿಕ್ಕಕೊಂಡ್ರಹಳ್ಳಿ ದರ್ಗಾ ಗಂಧೋತ್ಸವ ಸಡಗರ ಸಂಭ್ರಮದಿಂದ ಆಚರಣೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಕೊಂಡ್ರಹಳ್ಳಿ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಮಲಂಗ್ ಶಾವಾಲಿ ಬಾಬಾ ಅವರ ದರ್ಗಾ ಗಂಧೋತ್ಸವವನ್ನು ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದು, ಇಂದು ಸಂಜೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಎಸ್ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಲೇಟ್ ಹುಸೇನ್ ಖಾನ್ ಉರ್ಫ್ ರಿಜ್ವಾನ್ ಖಾನ್ ಅವರ ಮನೆಯಿಂದ ಗಂಧದ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಸದರಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಗಾಯನದೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಯಿತು. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಮೆರವಣಿಗೆಯನ್ನ ಸಾವಿರಾರು ಜನರು ವೀಕ್ಷಿಸಿದರು. ಗಂಧದ ಮೆರವಣಿಗೆ ಗಂಧೋತ್ಸವದ ಪ್ರಮುಖ ಆಕರ್ಷಣೆಯಾಗಿರುತ್ತೆ. ರಾತ್ರಿ ದರ್ಗಾಗೆ ತಲುಪಿ ಅಲ್ಲಿ ಫಕೀರರು ವಿಶೇಷ ಪ್ರಾರ್ಥನೆ ಹಾಗೂ ಕವಾಲಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ನಂತರ ದರ್ಗಾಗೆ ಚಾದರ್ ಅರ್ಪಿಸಿ ದರ್ಗಾದಲ್ಲಿ ಗಂಧದ ಅಭಿಷೇಕ ನೆರವೇರಿಸಿ ಮಲ್ಲಿಗೆ ಹೂವುಗಳ ಚಾದರ್ ಸಮರ್ಪಿಸಲಾಯಿತು. ಗಂಧ ಮತ್ತು ಸಿಹಿಯನ್ನ ಭಕ್ತರಿಗೆ ವಿತರಿಸಿ ಸಂಭ್ರಮಿಸಲಾಯಿತು. ಗಂಧೋತ್ಸವದ ಅಂಗವಾಗಿ ದರ್ಗಾದ ಒಳಗೆ ಮತ್ತು ಹೊರಗಡೆ ವಿಶೇಷ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ವಿವಿಧ ಬಣ್ಣಗಳ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿಯಲ್ಲಿ ದರ್ಗಾ ವಿದ್ಯುತ್ ದೀಪಗಳಿಂದ ಬಹು ದೂರದವರೆಗೂ ಜಗಮಗಿಸುತ್ತಿತ್ತು. ಈ ಸಂದರ್ಭದಲ್ಲಿ ಇರ್ಫಾನ್ ಖಾನ್, ಸಲ್ಮಾನ್ ಖಾನ್, ಇಮ್ರಾನ್ ಖಾನ್, ಸಿದ್ದಿಕ್ ಪಾಷಾ, ಇಮ್ತಿಯಾಜ್ ಪಾಷಾ, ಅಫ್ರೋಜ್ ಖಾನ್, ಜಿಲಾನ್ ಅಹ್ಮದ್, ಮನ್ಸೂರ್, ಮೆಹಬೂಬ್ ಪಾಷಾ, ಸಾದಿಕ್ ಬಾಬುಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
बैठे हैं यहाँ के मांग लो मंगतो
नहीं।